अस्सलाम।
ಒಡದಂದ್ರ ಮುಗ್ದೇ ಹೋಯ್ತು.
ಹಾ,
ಒಡದಂದ್ರ ಮುಗ್ದೇ ಹೋಯ್ತು.
ಅದು ಗಡಿಗೆ
ನೀರು ಅಲ್ಲಿ
ಮ್ಯಾಗಿಂದ ನೀರು ಬಿಡ್ಬೇಕು.
ಮ್ಯಾಗಿಂದ ಹೊಡೆದ್ರು ಆಗಲ್ಲ, ಕೆಳಗಿಂದ ಹೊಡೆದ್ರು ಆಗಲ್ಲ, ಇರೋದೇ ಆಗಲ್ಲ ಅವ್ರಿಗೆ. ಆಯ್ತಾ?
ಹಾ ಹಾ,
ನೀರು ಆಗಲ್ಲ.
ಗಡಿ ವಜ್ಜೆ ಅದು ಹೆಂಗ್ ನಿಂದಿರ್ತದ? ಹಗರ ಹಗರ ಮಂದಿ ಹೋಗ್ಬೇಕು, ಮ್ಯಾಗ ಹೋದಂಗ ಮ್ಯಾಗ ಹೋದಂಗ. ಇವ್ರು ಎಲ್ಲ ಒಂದು ಲೆವೆಲ್ ಬಿಟ್ಟು ಬಿಡ್ತಾರ.
ಪೂಜಾರಿ.
ಮಬ್ಬಲ್ ಮ್ಯಾಗೆ ಅದ.
ಚಾಲು.
ಹಾ.
ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸುಕ್ಷೇತ್ರ ಮದಬಾವಿ ಗ್ರಾಮದಲ್ಲಿ ನಮ್ಮ ಗ್ರಾಮ ದೇವರುಗಳಾದ ಶ್ರೀ ಅಮೋಘ ಸಿದ್ದೇಶ್ವರ ಮತ್ತು ಹಜರತ್ ಅಬ್ದುಲ್ ಸಾಹೇಬರ ಉರುಸು ಮತ್ತು ಶ್ರೀ ಹನುಮಾನ್ ದೇವರ ಒಂದು ಒಕ್ಲಿ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಈ ಮೂರು ದೇವರುಗಳ ಜಾತ್ರೆ ಅತ್ಯಂತ ವಿಜೃಂಭಣೆ ಜರುಗುತ್ತೆ. ಮೊದಲಿಗೆ ಅಮಾವಾಸ್ಯೆ ದಿವಸ ಸಾಯಂಕಾಲ ಸರಿಯಾಗಿ 5 ಗಂಟೆಗೆ ಹಜರತ್ ಅಬ್ದುಲ್ ಸಾಹೇಬರ ಒಂದು ಚಾರಣಿ ಏರುವ ಕಾರ್ಯಕ್ರಮ. ತದನಂತರ ಯುಗಾದಿ ಪಾಡ್ಯದಂದು ಸಾಯಂಕಾಲ 5 ಗಂಟೆಗೆ ಶ್ರೀ ಅಮೋಘ ಸಿದ್ದೇಶ್ವರ ಪಾಲ್ಕಿ ಉತ್ಸವ. ತದನಂತರ ತಮ್ಮ ಎಲ್ಲ
ಹರಕೆ ಮನೆಗಳನ್ನು ಅಮೋಘ ಸಿದ್ಧನ ಪಾಲ್ಕಿ ಮನೆ ಮನೆಗೆ ಹೋಗಿ ನೀರು ತೆಗೆಯುವುದು ಕಾರ್ಯಕ್ರಮ. ತದನಂತರ ಹಜರತ್ ಅಬ್ದುಲ್ ಸಾಹೇಬರ ಒಂದು ಉರುಸು, ಆ ಉರುಸಿಗೆ ಎಲ್ಲ ಗ್ರಾಮ, ಹಲವಾರು ಗ್ರಾಮದಿಂದ ಸಾವಿರಾರು ಭಕ್ತರು ಬರುತ್ತಾರೆ. ಮತ್ತು ಇಲ್ಲೇ ಮಗ್ಲ ನಮ್ಮ ಪಕ್ಕದ ಮಹಾರಾಷ್ಟ್ರ ಗಡಿಯಿಂದ ಸುಮಾರು ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ. ಮತ್ತು ಈ ನಮ್ಮ ಊರಿನ ಒಂದು ವಿಶಿಷ್ಟತೆ ಏನಂದರೆ, ಹಿಂದೂ ಮುಸ್ಲಿಂ ಯಾವುದೋ ಒಂದು ಭೇದ ಭಾವ ಇಲ್ಲದೆ ಇಲ್ಲಿ ತಲೆ ತಲಾಂತರದಿಂದ ನಡೆದುಕೊಂಡು ಬರುವಂಥ ಈ ಒಂದು ಜಾತ್ರೆ ಹಮ್ಮಿಕೊಂಡಿರುತ್ತೇವೆ. ಇಲ್ಲಿ ಯಾವುದೇ ಒಂದು ಜಾತಿ ಭೇದ ಭಾವ ಯಾವುದೋ ಏನೂ ಇಲ್ಲ. ಎಲ್ಲ ಸಮಾಜದವರು, ಎಲ್ಲ ಸಮಾಜದ ಗುರು ಹಿರಿಯರು, ಅಕ್ಕ ತಾಯಂದಿರು ಕೂಡಿಕೊಂಡು ಈ ಒಂದು ಜಾತ್ರೆ ನಡೆಯುತ್ತೆ. ಇಲ್ಲಿ ನಮ್ಮೂರಿನ ಮೂರು ಮನೆತನದವರಾದ ಒಂದು ಬಗಲಿ ಮನೆತನ ಮತ್ತು ಒಂದು ತೊರವಿ ಮನೆತನ ಮತ್ತು ಒಂದು ಪಾಟೀಲ್ ಮನೆತನ. ಪಾಟೀಲ್ ಮನೆತನ ಅಂತಂದರೆ ಹಜರತ್ ಅಬ್ದುಲ್ ಸಾಹೇಬರ ಒಂದು ದರ್ಗಾದ ಒಂದು ಜಾತ್ರೆ ಏನೇ ಇದ್ದರೂ ಪಾಟೀಲ್ ಮನೆತನದವರು ಮತ್ತು ನಾವು ಕೂಡಿಕೊಂಡು ಮಾಡ್ತೇವೆ. ಮತ್ತು ಶ್ರೀ ಅಬ್ದುಲ್ ಅಮೋಘ ಸಿದ್ಧನ ಒಂದು ಜಾತ್ರೆ ಒಂದು ಬಗಲಿ ಮನೆತನದವರು, ನಮ್ಮ ರಾಮನಗೌಡ ಬಗಲಿಯವರ ಮನೆತನ ಮತ್ತು ಹಾಲು ಮತ್ತು ಸಮಾಜದವರ ಇವರ ಒಂದು ನೇತೃತ್ವದಲ್ಲಿ ಮತ್ತು ಊರಿನ ಎಲ್ಲ ಗುರು ಹಿರಿಯರ ಸಹಯೋಗದಲ್ಲಿ ಈ ಜಾತ್ರೆ ನಡೆಯುತ್ತೆ. ಮತ್ತು ತೊರವಿ ಮನೆತನ ಅಂತಂದರೆ ಇವತ್ತು ಕೊನೆಯ ದಿನ ಶ್ರೀ ಹನುಮಂದಿಯವರ ಒಂದು ಓಕಳಿ ಕಾರ್ಯಕ್ರಮ ಇರುತ್ತೆ. ತೊರವಿ ಮನೆಯವರು ನಮ್ಮ ಕಲ್ಲಪ್ಪ ಮಾಸ್ತರ್, ದಿವಂಗತ ಕಲ್ಲಪ್ಪ ಮಾಸ್ತರ್ ತೊರವಿಯವರ ಮನೆಯಿಂದ ಈ ಹಾಲೆ ಓಕಳಿ ಕಾರ್ಯಕ್ರಮ ಒಂದು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿಕೊಡ್ತಾರೆ. ಮತ್ತು ಊರಿನ ಎಲ್ಲ ಗುರು ಹಿರಿಯರು, ಗುರು ಮಾತೆಯರು, ಹಿರಿಯರು, ಕಿರಿಯರು ಯಾವುದೇ ಭೇದ ಭಾವ ಇಲ್ಲದೆ ಈ ಒಂದು ಜಾತ್ರೆ ಯಶಸ್ವಿಯಾಗಿ ನಡೆಯುತ್ತೆ.
ಸರ, ಎಷ್ಟು ದಿವಸಗಳ ಜಾತ್ರೆ?
ಇದು ತಲೆ ತಲಾಂತರದಿಂದ ಸುಮಾರು ವರ್ಷಗಳಿಂದ ನಡೆಯುತ್ತಾ ಬರುತ್ತಿದೆ.
ಇಲ್ಲ, 5. ಎಷ್ಟು ದಿನ?
ಜಾತ್ರೆ ನಡೆಯುವುದು 5 ದಿವಸ, ಅಮಾವಾಸ್ಯದಿಂದ 5 ದಿವಸ ನಡೆಯುತ್ತೆ.
ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರು
ನನ್ನ ಹೆಸರು ಮಿರಾಸ ಮುಲ್ಲಾ, KPCC ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕಾರ್ಮಿಕ ವಿಭಾಗ.
ಹೇಳ್ರಿ.
ಸರ್, ನಮ್ಮಲ್ಲಿ ಊರಿನ ಜಾತ್ರೆ.
ಹಾಂ.
ಜಾತ್ರೆ ಉತ್ಸವವಾಗಿ ಮೊದಲ ದೇವ್ರ ಗುಡಿ ಹೋಗ್ತಾನೆ, ಆಮೇಲೆ ಗಂಧ, ಆಮೇಲೆ ಉರುಸ,
ಹ್ಞೂ
ದೇವ್ರ ಹೆಸರು ಹೇಳ್ರಿ,
ಇವತ್ತು ಓಕಳಿ.
ಹ್ಞೂ
ಆಮೇಲೆ ಎಲ್ಲ ಹಿಂದೂ ಮುಸ್ಲಿಮ್ ಎಲ್ಲ ಒಕ್ಕಟ್ಟಾಗಿ ನಾವು ಜಾತ್ರೆ ಮಾಡ್ತೇವೆ.
ಮೂರು ದೇವ್ರ ಹೆಸರು ಹೇಳ್ರಿ.
ಹ್ಞೂ
ಹಾಂ, ಅಮೋಘ ಸಿದ್ಧ, ಅಬ್ದುಲ್ ಸಾಹೇಬ, ಹನುಮಾನ್ ದೇವರು.
ಹ್ಞೂ ಹಾಂ ರೀ.
ಇವತ್ತು ಹನುಮಾನ್ ದೇವ್ರ ಓಕಳಿ. ಆಮೇಲೆ ನಾಳೆ ಇವತ್ತು ಕುಸ್ತಿ.
ಹ್ಞೂ
ಅಬ್ದುಲ್ ಸಾಹೇಬ್ ಚಾಣಿ ಹೇಳ್ಕೊಂಡ್ ಬಂದೇವು ಅಂದ್ರೆ ನಮ್ಮ ಜಾತ್ರೆ ಮುಕ್ತಾಯ ಆಯ್ತು.
ಹ್ಞೂ ಹ್ಞೂ ಎಷ್ಟು ದಿವ್ಸಗಳ ಇದು ಮಾಡ್ತಾರೆ ಜಾತ್ರೆ?
4 ದಿನ ರೀ.
ಹ್ಞೂ ಹ್ಞೂ ವಿಶೇಷತೆ ಏನು ರೀ ಜಾತ್ರೆದು?
ಜಾತ್ರೆ ವಿಶೇಷ ಅಂದ್ರೆ ದೇವ್ರ ಜಾತ್ರೆ ರೀ.
ಹ್ಞೂ
ಅಮೋಘ ಏನು ಮಕ್ಕಳ ಫಲ ಬೇಡ್ಕೊಂಡ್ರೆ ಕೊಡುವಂಥ ಶಕ್ತಿ ಅವನ ಬಳಿ ಇದೆ.
ಹ್ಞೂ.
ಇಲ್ಲಿ ಅಬ್ದುಲ್ ಸಾಹೇಬ್ ಏನು ಬೇಡ್ಕೋತೀರಿ ಅದು ಸಕ್ಸಸ್ ಆಗಂಥದ್ದು ಇವನ್ ಬಳಿ ಇದೆ.
ಹಾಂ.
ಹನುಮಾನ್ ದೇವರ ಹೋಗ್ಕಂದ್ರೆ ಎಲ್ಲ ಜಗತ್ತಿಗೆ ಗೊತ್ತಿದ್ದೇ ಇದೆ.
ಹ್ಞೂ. ಎಲ್ಲೆಲ್ಲಿಂತ್ರ ಬರ್ತಾರೆ ಭಕ್ತರು?
ಏ ದೂರ ದೂರದಿಂದ ಬರ್ತಾರೆ ಎಲ್ಲ, ಎಲ್ಲೆಲ್ಲಿ ಹೇಳಿದ್ರೆ
ಬರ್ತಾರೆ ಎಲ್ಲ ಕಡೆ. ಸಾಂಗ್ಲಿ
ಹಾಂ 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 ಹಾಂ
ಭಕ್ತರ ಭಯಂಕರ ಜನ ಬರ್ತಾರೆ.
ಸಾಂಗ್ಲಿ ಪುನಾದಿಂದ ಹಿಡ್ಕೊಂಡು ಬರ್ತಾರೆ.
ಸರ್. ಹಾಂ.
ಈಗ ಮತ್ತೆ ಏನಾದ್ರು ಕೇಳಿದ್ರೆ ಹೇಳಿ.
ಹ್ಞೂ ಹ್ಞೂ. ನಿಮ್ಮ ಹೆಸರು?
MR Patil.
ಈ ಜಾತ್ರೆ ವಿಶೇಷತೆ ಮುಖ್ಯವಾಗಿ ಮೊದಲ ಹಿಂದೂ ಮುಸ್ಲಿಮ ಯಾವುದೂ ಏಕತೆ, ಎಲ್ಲರೂ ಒಂದೇ ಅನ್ನುವಂಥ ಭಾವನೆ, ಯಾವುದು ಭೇದ ಭಾವನೆ ಇಲ್ಲ.
ಹ್ಞೂ
ಫಸ್ಟ್ನೇ ಹಿಡಿದು ಇದು ಯಾವಾಗ ಹಿರಿಯರು ಹಿಡ್ಕೊಂಡು ಮಾಡ್ಕೊಂಡು ಬಂದಿದ್ದಿದು ಅಮೋಘ ಸಿದ್ದೇಶ್ವರ, ಅಬ್ದುಲ್ ಸಾಹೇಬ ಮತ್ತು ಹನುಮಾನ್ ದೇವ್ರ ಜಾತ್ರೆ ವಿಶೇಷ.
ಹ್ಞೂ ಹ್ಞೂ
ಮೂರು ದೇವ್ರ ಜಾತ್ರೆ ಏಕಕಾಲಕ್ಕೆ ಮಾಡ್ತಕ್ಕಂಥಂತಂದ್ರೆ ಮದಮಾಯಿ ಗ್ರಾಮದಾಗ ಒಂದೇ, ಯಾವಲ್ಲಿನೂ ಆಗೋದಿಲ್ಲ ಇದು.
ಹ್ಞೂ. ಹಾಂ ಹಾಂ
ಏಕತೆ ಮೂರು ಒಂದು ಕಾಲಕ್ಕೆ ಆಗಂಗಿಲ್ಲ ಅಂದ್ರೆ ನಮ್ಮಲ್ಲಿ ಅಷ್ಟೇ ವಿಶೇಷ ಆಗ್ತದೆ.
ಹಾಂ ಹಾಂ
ದೇವ್ರ ಅಬ್ದುಲ್ ಅಮೋಘ ಸಿದ್ದೇಶ್ವರ ದೇವ್ರ ಜಾತ್ರೆ ಊರ ಹೊರಗಿಂದ ಊರ ಹೊರಗೆ ಹೋಗಿಸಿಂದ ಪಲ್ಲಕ್ಕಿ ಹೋಗಿ ಉತ್ಸವ ಆಗ್ತದೆ.
ಹಾಂ
ಆಮೇಲೆ ಅಬ್ದುಲ್ ಸಾಹೇಬಂದು ಗಂಧ ಉರುಸ ಆಗ್ತದ.
ಹಾಂ.
ಆಮೇಲೆ ಇವತ್ತು ಹನುಮಾನ್ ದೇವ್ರ ಇದು ಓಕುಳಿ, ಆಮೇಲೆ ಯಥಾಸ್ಥಿತಿಯಾಗಿ ಜಂಗಿ ಕುಸ್ತಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಓಕೆ. ನಿಮ್ಮ ಹೆಸರು?
ಮಹೇಶ್ ಗೌಡ ಪಾಟೀಲ್.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮದಬಾವಿ ಗ್ರಾಮದಲ್ಲಿ ಹೊಸ ವರ್ಷದ ಒಂದು ಈ ಯುಗಾದಿ ಹಬ್ಬವನ್ನು ಮದಬಾವಿ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಅನಾದಿ ಕಾಲದಿಂದಲೂ ನಾವು ಆಚರಣೆಯನ್ನು ಮಾಡ್ತಾ ಬಂದಿದ್ದೀವಿ. ಈ ಯುಗಾದಿ ಹಬ್ಬದ ವಿಶೇಷತೆ ಏನಂದರೆ, ಮೊದಲನೇ ದಿವಸ ಅಮಾವಾಸ್ಯೆ ಇರ್ತದೆ, ಎರಡನೇ ದಿವಸ ಗಂಧ ಇರ್ತದೆ. ಅವತ್ತಿನ ದಿವಸ ಅಮಾವಾಸ್ಯೆ ದಿನ ಒಂದು ದೇವರ ಜಾತ್ರೆ, ಪಲ್ಲಕ್ಕಿ ಉತ್ಸವ ಇರ್ತದೆ. ಆಮೇಲೆ ಮರುದಿವಸ ಉರುಸು, ಅದು ಅಬ್ದುಲ್ ಸಾಹೇಬನ ಉರುಸು. ಅವತ್ತಿನ ದಿವಸ ನಾಟಕ, ಅನೇಕ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ಈ ಜಾತ್ರೆಯಲ್ಲಿ ನಾವು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಅದಾದ ಮರುದಿವಸ ಇವತ್ತಿನ ದಿವಸ ಓಕುಳಿ, ಹನುಮಂತ ದೇವರ ಓಕುಳಿ. ಹೀಗೆ ಸತತವಾಗಿ 5 ದಿನಗಳ ಕಾಲ ಈ ಯುಗಾದಿ ಹಬ್ಬವನ್ನು ನಮ್ಮ ಮದಬಾವಿ ಗ್ರಾಮದಲ್ಲಿ ಏನು ಈ ಹಬ್ಬವನ್ನು ನಾವು ಎಲ್ಲ ಧರ್ಮದವರು ಕೂಡ್ಕೊಂಡು, ಯಾವುದೇ ಜಾತಿಯವರು ಇರ್ಬೋದು, ಹಿಂದೂ, ಮುಸ್ಲಿಮ, ದಲಿತರು, ಎಲ್ಲ ಜಾತಿಯವರು ಕೂಡ್ಕೊಂಡು ಈ ಯುಗಾದಿ ಹಬ್ಬವನ್ನು ಪ್ರತಿ ವರ್ಷ ಭಾಳ ವಿಜೃಂಭಣೆಯಿಂದ ನಾವು ಆಚರಣೆಯನ್ನು ಮಾಡ್ಕೊತಾ ಬಂದಿದ್ದೀವಿ. ಮುಂದೆಯೂ ಕೂಡ ಏನು ನಮ್ಮ ಯುವ ಪೀಳಿಗೆ ಇದಾವಲ್ಲ, ಆ ಪೀಳಿಗೆಯು ಕೂಡ ಇನ್ನಷ್ಟು ಹೆಚ್ಚಿನ ಒಂದು ವಿಜೃಂಭಣೆ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಬರುವಂಥ ದಿನಗಳಲ್ಲಿ ಈ ಜಾತ್ರೆಯನ್ನು ನಾವು ಆಚರಣೆಯನ್ನು ಮಾಡಬೇಕು. ಯಾಕಂತಂದರೆ ಈ ಹಿಂದೂ ಧರ್ಮದಲ್ಲಿ ಹಿಂದಿನ ಒಂದು ಸಾಂಸ್ಕೃತಿಕ ಏನು ಹಳ್ಳಿ ಸೊಗಡಿನ ಒಂದು ಕಾರ್ಯಕ್ರಮಗಳಿರ್ತಾವಲ್ಲ, ಆ ಥರ ಎಲ್ಲ ಯುವಕರು ಬರುವಂಥ ದಿನಗಳಲ್ಲಿ ಏನು ನಾವು 5 ದಿವಸದ ಕಾರ್ಯಕ್ರಮವನ್ನು ನಾವು ಮಾಡಿ ಎಲ್ಲ ಭಕ್ತಾದಿಗಳು ಅನೇಕ ಏನು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಊರಿನ ಪ್ರಜೆಗಳು ತಾವು ಎಲ್ಲಿ ಹೋಗಿರ್ತಾರೆ, ಮುಂಬೈ, ಸೋಲಾಪುರ, ಪುಣೆ, ಗೋವಾ ಎಲ್ಲ ಕಡೆಗಳಲ್ಲಿ ಹೋದಂಥವ್ರು ಈ ಯುಗಾದಿ ಹಬ್ಬಕ್ಕೆ ಅವರೆಲ್ಲರೂ ಕೂಡ್ಕೊಂಡು ಬಂದು ಇಲ್ಲಿ ಒಂದು ಯುಗಾದಿ ಹಬ್ಬ ಜಾತ್ರೆಯನ್ನು ಮಾಡಿಕೊಂಡು ಒಳ್ಳೆಯ ಆನಂದದಿಂದ ಹಬ್ಬವನ್ನು ಆಚರಣೆ ಮಾಡಿ ಇವತ್ತಿನ ದಿವಸ ಕುಸ್ತಿನೂ ಸಹ ಇರ್ತದೆ. ಓಕುಳಿ ಮುಗೀತೀಗ, ಓಕುಳಿ ಮುಗಿದ ನಂತರ ಕುಸ್ತಿ ಎಲ್ಲ ಊರಿನವರು ಬಂದು ಆ ಸ್ಪರ್ಧಾಳುಗಳು ಆ ಕುಸ್ತಿಯಲ್ಲಿ ಭಾಗವಹಿಸಿ ವಿಜೇತರಾದವರು ಬಹುಮಾನವನ್ನು ಪಡೆದುಕೊಂಡು ಈ ಥರ ನಮ್ಮ ಊರಿನ ಜಾತ್ರೆ ನಡೀತಾ ಇದೆ. ನಾನು ಹೇಳುವುದು ಇಷ್ಟೇ, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಏನು ಗೊಂದಲ ಇಲ್ಲದೆ, ಇಲ್ಲಿವರೆಗೂ ಏನು ಒಂದು ಸಮಸ್ಯೆ ಇಲ್ಲದೆ, ಗೊಂದಲ ಇಲ್ಲದೆ ಈ ಏನು ಜಾತ್ರೆಯನ್ನು ಆಚರಣೆ ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಈ ಥರ ಎಲ್ಲ ಪೀಳಿಗೆ, ಯುವ ಪೀಳಿಗೆ ಬರುವಂಥ ದಿನಗಳಲ್ಲಿ ಒಂದು ಈ ಕಲೆ, ಈ ಏನು ಸಾಂಸ್ಕೃತಿಕ ಪದ್ಧತಿ ಅನ್ನು ಉಳಿಸ್ಕೊಂಡು ಹೋಗ್ಬೇಕಂತೇಳಿ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೇನೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಾನು Chidananda Chalavadi, ಇದೇ ಗ್ರಾಮದವನು ನಾನು.
Okay sir, thank you.